ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ನೀವು ಕೂಡ ಗೃಹಲಕ್ಷ್ಮಿ ಯೋಜನೆಯ ಹಣ ಪಡಿತಾ ಇದ್ದೀರಾ? ಆದ್ರೆ ಇನ್ಮೇಲೆ ಇಂತಹ ಮಹಿಳೆಯರಿಗೆ ಈ ಹಣ ಬರೋದಿಲ್ಲ. ಸರ್ಕಾರದೊಳಗೆ ಯೋಜನೆಯ ಬಗ್ಗೆ ಒಳ ಚರ್ಚೆ ಶುರುವಾಗಿದೆ. ಈ ಐದು ಕಾರಣಗಳು ಈ ದೊಡ್ಡ ಚರ್ಚೆಗೆ ಕಾರಣವಾಗಿದೆ. ಹಾಗಿದ್ರೆ ಆ ಕಾರಣಗಳು ಏನು ಅಂತ ತಿಳ್ಕೊಳ್ಳೋಕೆ ವಿಡಿಯೋ ಪೂರ್ತಿಯಾಗಿ ನೋಡಿ ಮತ್ತು ಇನ್ನಷ್ಟು ಇಂತಹ ಇನ್ಫಾರ್ಮೇಟಿವ್ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಹಿಳೆಯರಿಗೆ ಮಾಸಿಕ ಎರಡು ಸಾವಿರ ರೂಪಾಯಿ ನೀಡುವ ಗೃಹಲಕ್ಷ್ಮಿ ಯೋಜನೆ ರಾಜ್ಯದ ಪ್ರಮುಖ ಕಲ್ಯಾಣ ಯೋಜನೆಗಳಲ್ಲಿ ಒಂದಾಗಿದೆ. ಆದರೆ ಯೋಜನೆಯ ವೆಚ್ಚ ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ಸರ್ಕಾರದೊಳಗೆ ಅರ್ಹತೆ ಮತ್ತು ಗುರಿಯ ಕುರಿತು ಚರ್ಚೆ ನಡೆಯುತ್ತಿದೆ. ಚರ್ಚೆಯಲ್ಲಿರುವ ಐದು ಪ್ರಮುಖ ಕಾರಣಗಳು ಯಾವುದು ಅಂದ್ರೆ, ಮೊದಲನೇದಾಗಿ ಆರ್ಥಿಕ ಸ್ಥಿರ ಕುಟುಂಬಗಳಿಗೂ ಹಣ ತಲುಪುತ್ತಿರುವುದು, ಎರಡನೇದಾಗಿ ಸಾವಿರಾರು ಕೋಟಿ ರೂಪಾಯಿ ತಲುಪುತ್ತಿರುವ ವಾರ್ಷಿಕ ವೆಚ್ಚ, ಮೂರನೇದಾಗಿ ಎಪಿಎಲ್ ಬಿಪಿಎಲ್ ವರ್ಗೀಕರಣದ ಗೊಂದಲದಿಂದ ಅನರ್ಹರಿಗೆ ಲಾಭ, ಇನ್ನು ನಾಲ್ಕನೇದಾಗಿ ಆಧಾರ್ ಮತ್ತು ಬ್ಯಾಂಕ್ ಪರಿಶೀಲನೆ ವೇಳೆ ಅನರ್ಹ ಪ್ರಕರಣಗಳು ಪತ್ತೆ, ಇನ್ನು ಕೊನೆಯದಾಗಿ ಅಗತ್ಯವಿರುವವರಿಗೆ ಮಾತ್ರ ಎಂಬ ನೀಡ್ ಬೇಸ್ ಫಿಲ್ಟರಿಂಗ್ ಬಗ್ಗೆ ಚರ್ಚೆ ನಡೆಯುತ್ತಿದೆ. ಈ ಐದು ಕಾರಣಗಳಲ್ಲಿ ಯಾವುದಾದ್ರೂ ಒಂದು ಸಮಸ್ಯೆ ನಿಮ್ಮಲ್ಲಿದ್ದರೂ ಕೂಡ ಇನ್ನು ಮುಂದೆ ನಿಮಗೂ ಕೂಡ ಗೃಹಲಕ್ಷ್ಮಿ ಹಣ ಬರೋದು ನಿಲ್ಲತ್ತೆ. ಧನ್ಯವಾದಗಳು.